Hi friends, welcome to RDS Media Work. Friends, Zee ಕನ್ನಡದಲ್ಲಿ ಪ್ರಸಾರವಾಗ್ತಿರೋ ಜನಪ್ರಿಯ ಕೌಟುಂಬಿಕ ಧಾರಾವಾಹಿ ಅಂದ್ರೆ ಅದು ಲಕ್ಷ್ಮೀ ನಿವಾಸ. ಈ ಧಾರಾವಾಹಿಗೆ ಕರ್ನಾಟಕದಾದ್ಯಂತ ಈಗಾಗಲೇ ಲಕ್ಷಾಂತರ ಅಭಿಮಾನಿಗಳು ಇದ್ದಾರೆ. ತುಂಬಾ ವರ್ಷಗಳ ಬಳಿಕ ನಟಿ ಶ್ವೇತಾ ಅಲಿಯಾಸ್ ವಿನೋದಿನಿಯವರು ಕನ್ನಡದ ಕಿರುತೆರೆಗೆ ಈ ಧಾರಾವಾಹಿ ಮೂಲಕ ಎಂಟ್ರಿ ಕೊಟ್ಟಿದ್ರು. ಬಟ್ ಕಾರಣಾಂತರಗಳಿಂದ ಶ್ವೇತಾ ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ತಮ್ಮ ಮನೆ ಮತ್ತೆ ತಮ್ಮ ಕುಟುಂಬ ಚೆನ್ನೈನಲ್ಲಿರೋದ್ರಿಂದ ಇವರಿಗೆ ಶೂಟಿಂಗ್ ಇದ್ದಾಗ ಚೆನ್ನೈನಿಂದ ಬೆಂಗಳೂರಿಗೆ ಓಡಾಟ ನಡೆಸಬೇಕಾಗುತ್ತೆ. ಇದ್ರ ಜೊತೆಗೆ ತಮ್ಮ ತಾಯಿಗೆ ಅನಾರೋಗ್ಯ ಇರೋದಂತ ಕಾರಣ ಇವರು ಅವರ ಆರೈಕೆ ಮಾಡುವ ಸಲುವಾಗಿ ಶ್ವೇತಾರವರು ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಈಗಾಗಲೇ ಶ್ವೇತಾರವರ ಪಾತ್ರಕ್ಕೆ ಹಿರಿಯ ನಟಿ ಮಾಧುರಿ ಅವರು ಜೀವ ತುಂಬ್ತಾ ಇದ್ದು, ಜನ ಇವರ ಪಾತ್ರವನ್ನ ನಿಧಾನವಾಗಿ ಒಪ್ಕೊಳ್ತಾ ಇದ್ದಾರೆ. ನಟಿ ಮಾಧುರಿ ಚಿತ್ರರಂಗಕ್ಕೆ ಹೊಸಬರೇನಲ್ಲ, ಹಿರಿತೆರೆ ಮತ್ತೆ ಕಿರುತೆರೆಯಲ್ಲಿ ಮಿಂಚಿದವರೇನೆ. ಆದ್ರೆ ಇಷ್ಟು ವರ್ಷಗಳ ಕಾಲ ಅವರು ಯಾಕೆ ನಟಿಸ್ಲಿಲ್ಲ ಗೊತ್ತಾ? ಅವರ ಜೀವನದಲ್ಲಿ ನಡೆದಂತಹ ಕಹಿ ಘಟನೆಯಿಂದ ಅವರು ಬಣ್ಣದ ಲೋಕದಿಂದನೇ ದೂರ ಇದ್ರು. ನಟಿ ಮಾಧುರಿಯವರು ಕನ್ನಡ ಸಿನಿಮಾ ಪ್ರಿಯರಿಗೆ ಹಾಗೂ ಕಿರುತೆರೆ ಪ್ರೇಮಿಗಳಿಗೆ ಚೆನ್ನಾಗೇ ಗೊತ್ತಿದೆ. ಕಾಶಿನಾಥ್ ನಿರ್ದೇಶನದ ಅಜಗಜಾಂತರ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದ ಮಾಧುರಿ ಅವರು ಬಹುಬೇಡಿಕೆಯ ನಟಿಯಾಗಿದ್ರು. ಚೆಲುವು ಮತ್ತೆ ಅಭಿನಯ ಎರಡೂ ಇದ್ದ ಈ ನಟಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಕೂಡ ಇತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಮಾಧುರಿ ಅವರು ನಟನೆಯಿಂದಲೇ ದೂರ ಉಳಿಯುವಂತಹ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ರು. ಇನ್ನು ನಟಿ ಮಾಧುರಿಯವರು ಮೂಲತಃ ಬೆಂಗಳೂರಿನವರೇ. ಬಡ ಕುಟುಂಬದಿಂದ ಬಂದಿದ್ದಂತಹ ಮಾಧುರಿಯವರಿಗೆ ನಟನೆ ಬಗ್ಗೆ ಅಷ್ಟಾಗಿ ಒಲವೇನೂ ಇರಲಿಲ್ಲ. ಸಿನಿಮಾ ಸೀರಿಯಲ್ ಪರಿಕಲ್ಪನೆ ಕೂಡ ಅವರಿಗೆ ಇರಲಿಲ್ಲ. IAS ಮಾಡಬೇಕು ಅಂತ ಕನಸು ಕಾಣ್ತಿದ್ದಂತಹ ಈ ನಟಿಗೆ ಸಿನಿಮಾ ರಂಗ ಅವಕಾಶವನ್ನೇ ಕೊಟ್ಬಿಡ್ತು. ಆಕಸ್ಮಿಕವಾಗಿ ಕಾಶಿನಾಥ್ ಅವರ ಅಜಗಜಾಂತರ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಟ್ಟೇ ಬಿಟ್ರು ನಟಿ ಮಾಧುರಿ. ಇಲ್ಲಿಂದ ಮಾಧುರಿಯವರ ಸಿನಿ ಪಯಣ ಸ್ಟಾರ್ಟ್ ಆಯ್ತು. ಜೊತೆಗೆ ಬರೀ ಯಶಸ್ಸನ್ನೇ ಕೂಡ ಈ ನಟಿ ಕಾಣ್ತಾ ಹೋದ್ರು. ಅಜಗಜಾಂತರ ಚಿತ್ರದ ಬಳಿಕ ಮಾಧುರಿಯವರಿಗೆ ಸುಮಾರಷ್ಟು ಸಿನಿಮಾಗಳ ಆಫರ್ಗಳು ಬರ್ತಾ ಹೋದ್ವು. CBI Shiva, Bombay Dada, Goonda Rajya, Bahadur Hennu, state rowdy, Suryaputra ಹೀಗೆ ಹಲವಾರು ಸಿನಿಮಾಗಳಲ್ಲಿ ಮಾಧುರಿಯವರು ನಟಿಸ್ತಾ ಬಂದ್ರು. ನಾಯಕಿಯಾಗಿ ಅಷ್ಟೇ ಅಲ್ಲ, ಪೋಷಕ ನಟಿಯಾಗಿ ಕೂಡ ಮಾಧುರಿಯವರು ಕಾಣಿಸ್ಕೊಳ್ತಾ ಇದ್ರು. ಜಗ್ಗೇಶ್, ದೇವರಾಜ್, ಟೈಗರ್ ಪ್ರಭಾಕರ್ ಜೊತೆಗೂ ಕೂಡ ಮಾಧುರಿಯವರು ನಟಿಸಿ ಸೈ ಅನ್ಸ್ಕೊಂಡ್ರು. ಇನ್ನು ನಟಿ ಮಾಧುರಿಯವರು ಸಿನಿರಂಗದಲ್ಲಿ ನಿಧಾನವಾಗಿ ಯಶಸ್ಸನ್ನ ಕಾಣೋಕೆ ಶುರು ಮಾಡಿದ್ರು. ಇದ್ರ ಜೊತೆಗೆ ಇವರು ಅವತ್ತಿನ ಕಾಲಕ್ಕೆ ಹಿಂದಿ ಧಾರಾವಾಹಿಗಳಲ್ಲೂ ಕೂಡ ನಟಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾರಾದ್ರೂ ಬೆಳೆಯೋರು ಇದ್ದಾರೆ ಅಂದ್ರೆ ಸಾಕು, ತುಳಿಯೋರು ಕೂಡ ಇದ್ದೇ ಇರ್ತಾರೆ ಅಲ್ವಾ? ಸೊ ಮಾಧುರಿಯವರ ವೃತ್ತಿ ಜೀವನದಲ್ಲಿ ಕೂಡ ಆಗಿದ್ದು ಇದೆ. ಚಿತ್ರರಂಗದಲ್ಲಿ ತಮ್ಮ ಏಳಿಗೆಯನ್ನ ಸಹಿಸದ ಕೆಲವರು ಪಿತೂರಿಯನ್ನ ನಡೆಸಿ ಮಾಧುರಿಯವರ ವಿರುದ್ಧ ಸುಳ್ಳು ಸುದ್ದಿಯನ್ನ ಹಬ್ಸೋದಕ್ಕೆ ಶುರು ಮಾಡಿರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ನಟಿ ವಿರುದ್ಧ ಚಿತ್ರರಂಗದವರೇ ಕಿರುಕುಳ ಕೊಡೋದಕ್ಕೆ ಶುರು ಮಾಡಿದ್ರು. ಇವರ ಬೆಳವಣಿಗೆಯನ್ನ ಸಹಿಸಲಾಗದಂತೆ ಬೇಕಂತಾನೇ ಮಾಧುರಿಯವರು ಬಿ ಗ್ರೇಡ್ ನಟಿ ಅಂತ ಪತ್ರಿಕೆಗಳಲ್ಲಿ ಬರ್ಸಿದ್ರು. ಹಿಂದಿ ಸೀರಿಯಲ್ನಲ್ಲಿ ಮಾಧುರಿಯವರು ನಟಿಸ್ತಾ ಇದ್ದಂತಹ ಟೈಮ್ ಅದು. ಆದ್ರೆ ಅದಕ್ಕೆ ಟ್ವಿಸ್ಟ್ ಅನ್ನ ಕೊಟ್ಟು ಅಶ್ಲೀಲ ಸಿನಿಮಾಗಳಲ್ಲಿ ಮಾಧುರಿಯವರು ನಟಿಸ್ತಾ ಇದ್ದಾರೆ, ಒಂದು ಚಿತ್ರಕ್ಕೆ 1.5 ಲಕ್ಷ ತಗೊಳ್ತಾರೆ ಅಂತೆಲ್ಲ ಪತ್ರಿಕೆಗಳಲ್ಲಿ ಸುಳ್ಳು ಸುದ್ದಿಯನ್ನ ಬರ್ಸಿದ್ರು.
ಟ್ಯಾಬ್ಲೆಟ್ ಪತ್ರಿಕೆಗಳಲ್ಲಿ ಈ ರೀತಿ ಬರೆದಾಗ ಮಾಧುರಿ ಅವರಿಗೆ ಆಕಾಶನೇ ತಲೆ ಮೇಲೆ ಬಿದ್ದಂತಾಗೋಗಿತ್ತು. ಆಗಿನ ಕಾಲದಲ್ಲಿ ಒಬ್ವಿಯಸ್ಲಿ ಸೋಷಿಯಲ್ ಮೀಡಿಯಾಗಳು ಯಾವುದೂ ಇರಲಿಲ್ಲ, ಪತ್ರಿಕೆಗಳೇ ಎಲ್ಲ ಕಡೆನೂ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇತ್ತು. ಅಂತಹ ಒಂದು ಪತ್ರಿಕೆಗಳಲ್ಲಿ ಈ ರೀತಿಯಾದಂತಹ ಒಂದು ಲೇಖನ, ಒಬ್ಬ ನಟಿಯ ಬಗ್ಗೆ ಆಕೆ ಅಶ್ಲೀಲ ಚಿತ್ರಗಳಲ್ಲಿ ನಟಿಸ್ತಾ ಇದ್ದಾಳೆ, ಅವಳು ಬಿ ಗ್ರೇಡ್ ನಟಿ ಅಂತೆಲ್ಲ ಬಂದಾಗ ನಿಜಕ್ಕೂ ಕೂಡ ಆ ಟೈಮಲ್ಲಿ ತುಂಬಾನೇ ಶಾಕ್ ಆಗಿತ್ತು ಮಾಧುರಿ ಅವರಿಗೆ. ಆಗ ಆ ಮಾಧುರಿ ಅವರ ಬೆಂಬಲಕ್ಕೆ ನಿಂತಿದ್ದೆ ಅವರ ಪತಿ. ಪತಿ ಹೇಳಿದ್ದ ಧೈರ್ಯದ ಮಾತುಗಳು ಮಾಧುರಿ ಅವ್ರನ್ನ ಇವತ್ತಿನವರೆಗೂ ಕೂಡ ಬದುಕುಳಿಸಿದೆ ಅಂತೆ. ಇಲ್ಲ ಅಂದ್ರೆ ಆ ಕಾಲಕ್ಕೆ ಆ ರೀತಿಯಾಗಿ ಪತ್ರಿಕೆಗಳಲ್ಲಿ ಒಬ್ಬ ನಟಿಯ ಬಗ್ಗೆ ಅಶ್ಲೀಲವಾಗಿ ಬರೆದಾಗ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸ್ಪ್ರೆಡ್ ಆಗಿದ್ದ ಟೈಮಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಚೀಮಾರಿಯನ್ನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಇದಾದ ನಂತರ ಏನಾಯ್ತು ಅಂದ್ರೆ, ಪತ್ರಿಕೆಯಲ್ಲಿ ಈ ರೀತಿಯಾಗಿ ಲೇಖನವನ್ನು ಬಂದ್ರ ನಂತರ ಮಾಧುರಿಯವರ ಪತಿ ಆ ಪತ್ರಿಕೆಯ ಸಂಪಾದಕರನ್ನ ಹೋಗಿ ಕೇಳಿದ್ರಂತೆ, ಸುಳ್ಳು ಸುದ್ದಿ ಯಾಕೆ ಬರಿತಾ ಇದ್ದೀರಾ ಅಂತ. ಆಗ ಯಾರೋ ಒಬ್ಬ ಲೇಡಿ ಈ ರೀತಿಯಾಗಿ ಬರೆಸಿದ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ ಪತ್ರಿಕೆಯವರು. ಇನ್ನು ವಿಚಾರವನ್ನ ತಿಳ್ಕೊಂಡಂತಹ ಮಾಧುರಿಯವರಿಗೆ ನಿಜಕ್ಕೂ ತುಂಬಾನೇ ನೋವುಂಟು ಮಾಡಿತ್ತು ಆ ಟೈಮಲ್ಲಿ. ಯಾಕಂದ್ರೆ ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ತುಳಿಯೋರು ಇದ್ದೇ ಇರ್ತಾರೆ ನಿಜ. ಆದ್ರೆ ಸಿನಿಮಾ ರಂಗದಲ್ಲಿರುವಂತಹ ಒಬ್ಬ ಲೇಡಿನೇ, ಒಬ್ಬ ಹೆಂಗಸೇನೆ ಹೋಗಿ ಈ ರೀತಿಯಾಗಿ ಮತ್ತೊಬ್ಬ ಹೆಣ್ಣಿನ ವಿರುದ್ಧ ಬರ್ಸೋದು ಅಂತಂದ್ರೆ ಎಷ್ಟು ಮಟ್ಟಿಗೆ ಅವರು ಶಾಕಿಗೆ ಒಳಗಾಗಿದ್ರು ಗೊತ್ತಾ? ಅವರೇ ಹೇಳ್ಕೊಂಡಿದ್ದಾರೆ ಒಂದು ಸಂದರ್ಶನದಲ್ಲಿ, ನನ್ನ ಪತಿ ನನ್ನ ಬೆಂಬಲಕ್ಕೆ ಇಲ್ಲದೆ ಇದ್ದಿದ್ರೆ ನಾನು ಆಗಿನ ಕಾಲದಲ್ಲಿ ಆತ್ಮಹತ್ಯೆನೆ ಮಾಡ್ಕೊಳ್ತಾ ಇದ್ದೆ, ನಾನು ಜೀವಂತವಾಗಿ ಉಳಿತಾನೆ ಇರ್ಲಿಲ್ಲ, ನನ್ನ ಬಗ್ಗೆ ತುಂಬಾನೇ ಕೆಟ್ಟದಾಗಿ ಬಂದಿತ್ತು ಪೇಪರಲ್ಲಿ, ನಾನು ಅಶ್ಲೀಲ ಚಿತ್ರ ಮಾಡ್ತಿದ್ದೀನಿ ಅಂತಂದ್ರು, IAS ಆಫೀಸರ್ಸ್ಗಳನ್ನ ನಾನು ಎತ್ತಂಗಡಿ ಮಾಡಿಸೋದ್ರಲ್ಲೆಲ್ಲ ಫೇಮಸ್ ಅಂತೆಲ್ಲ ಬರೆದ್ರು, ತುಂಬಾನೇ ಕೆಟ್ಟದಾಗಿ ನನ್ನ ಬಗ್ಗೆ ಬರೆದಿದ್ದಾರೆ. ನನ್ನ ಪತಿ ನನ್ನ ಜೊತೆ ಇರ್ಲಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ಇವತ್ತಿಗೆ ಜೀವಂತವಾಗಿ ಇರ್ತಾ ಇರ್ಲಿಲ್ಲ ಅಂತ ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ಸೊ ಆ ಕಾಲದಲ್ಲಿ ಆ ಒಂದು ಲೇಖನ ಅಷ್ಟೊಂದು ಅವ್ರನ್ನ ನೋವನ್ನುಂಟು ಮಾಡಿತ್ತು ಅವರಿಗೆ, ಅಷ್ಟೊಂದು ಅವರಿಗೆ ತೀರಾ ಕೆಳಗೆ ಬೀಳೋ ರೀತಿಯಲ್ಲಿ ನೋವನ್ನ ಕೊಟ್ಟಿತ್ತು. ಇನ್ನು ಆ ದಿನಗಳಲ್ಲೆಲ್ಲ ಎದುರಿಸಿದಂತಹ ನಟಿ ಮಾಧುರಿ ಅವರು ತಮ್ಮ ಮಗ ಹುಟ್ಟಿದ ಮೇಲೆ ಸ್ವಲ್ಪ ಇಂಡಸ್ಟ್ರಿಯಿಂದ ದೂರಾನೇ ಉಳಿದ್ರು. ಇದಾದ ನಂತರ ಕನ್ಯಾದಾನ ಅನ್ನೋ ಧಾರಾವಾಹಿಲೂ ಕೂಡ ನಟಿಸಿದ್ರು. ಆದ್ರೆ ಮಗನ ಆರೈಕೆ ಮಾಡುವಂತ ಟೈಮ್ ಇತ್ತು, ಅದಕ್ಕೋಸ್ಕರ ಮತ್ತೆ ಅವರು ಆ ಸೀರಿಯಲ್ ಇಂದ ಮತ್ತೆ ಅವರು ಫ್ಯಾಮಿಲಿ ಲೈಫಿಗೆ ವಾಪಸ್ನ ಹೋಗ್ತಾರೆ. ಸೊ IAS officer ಆಗೋ ಕನಸು ಕಂಡಿದ್ದಂತಹ ಮಾಧುರಿ ಅವರು ಚಿತ್ರರಂಗಕ್ಕೆ ಬಂದಿದ್ರು. ಮನೆಯಲ್ಲಿದ್ದಂತಹ ಬಡತನ ಅವರನ್ನ ಈ ಇಂಡಸ್ಟ್ರಿಗೆ ಕರ್ಕೊಂಡು ಬಂದಿತ್ತು ಅಷ್ಟೇ. ಇನ್ನು ಮಾಧುರಿ ಅವರ ಪತಿ ಮಂಜುನಾಥ್ ಹೆಗ್ಡೆ ದೊಡ್ಡಮನೆ ಕೂಡ ಅವರು ಚಿತ್ರರಂಗದವರೇನೆ, ಫೈನಾನ್ಷಿಯರ್ ಅವರು, ಪ್ರೊಡ್ಯೂಸರ್ ಕೂಡ ಆಗಿದ್ರು. ಕೆಲ ಸಿನಿಮಾಗಳಲ್ಲೂ ಕೂಡ ಅವರು ನಟಿಸಿದ್ರಂತೆ. ಗೌರಿಶಂಕರ ಅನ್ನೋ ಸಿನಿಮಾದಲ್ಲಿ ಇವರಿಬ್ರು ನಾಯಕ ನಾಯಕಿಯಾಗಿ ನಟಿಸಿದ್ರು. ಮುಂದೆ ಇಬ್ಬರೂ ಕೂಡ ಒಪ್ಪಿ ಮದುವೆಯನ್ನ ಮಾಡ್ಕೊಳ್ತಾರೆ. ತಮ್ಮದೇ ಆದಂತಹ ಬ್ಯಾನರ್ನಲ್ಲಿ ಭಾರತಿ ಅನ್ನೋ ಸಿನಿಮಾ ಕೂಡ ನಿರ್ಮಿಸಿ ನಿರ್ದೇಶನ ಮಾಡಲು ಹೋಗಿದ್ರಂತೆ. ಆದ್ರೆ ಆ ಸಿನಿಮಾಯಿಂದ ಸಾಕಷ್ಟು ನಷ್ಟ ಆಗಿದೆ ಮಂಜು ಅವರಿಗೆ. ಸೊ ಇದಾದ ನಂತರ ಪತಿ ಮಂಜು ಕೂಡ ಇಂಡಸ್ಟ್ರಿಯಿಂದ ದೂರ ಆಗಿದ್ದಾರೆ.
ಸೊ ಸಿನಿಮಾ ಇಂಡಸ್ಟ್ರಿನಲ್ಲಿ ಬಣ್ಣ ಹಚ್ಚಿದವರ ಬದುಕೆಲ್ಲ ಇದೇ ರೀತಿ ಬಣ್ಣ ಬಣ್ಣವಾಗಿ ಇರೋದಿಲ್ಲ. ಕೆಲವರ ಲೈಫ್ ಇದೇ ಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಕೂಡ ಆಗುತ್ತೆ. ತಾವು ಏನು ಮಾಡಿಲ್ಲ ಅಂದ್ರೂ ಕೂಡ ತಮ್ಮನ್ನು ಕುಗ್ಗಿಸೋರು, ಕೆಳಗಿಳಿಸೋರು ಇದ್ದೇ ಇರ್ತಾರೆ. ಇಷ್ಟು ವರ್ಷಗಳ ಕಾಲ ಸಿನಿಮಾ ರಂಗದಿಂದ ದೂರ ಇದ್ದಂತಹ ನಟಿ ಮಾಧುರಿ ಅವರು ಈಗ ಮತ್ತೆ ಲಕ್ಷ್ಮೀ ನಿವಾಸದ ಮೂಲಕ ಕಿರುತೆರೆಗೆ ಎಂಟ್ರಿ ಆಗಿದ್ದಾರೆ. ಲಕ್ಷ್ಮೀ ನಿವಾಸದಲ್ಲಿ ಲಕ್ಷ್ಮಿಯ ಪಾತ್ರಕ್ಕೆ ಜೀವ ತುಂಬ್ತಾ ಇದ್ದಾರೆ. ತಮ್ಮ ನಟನೆಯನ್ನ ಎಲ್ಲೂ ಕೂಡ ಅವರು ಬಿಟ್ಕೊಟ್ಟಿಲ್ಲ ಇದುವರೆಗೂ. ತಾವು ಏನಿದೀವೋ ತಾವು ತಾವಾಗೇನೆ ಇವತ್ತಿಗೂ ಕೂಡ ಜನರ ಮನಸ್ಸಲ್ಲಿ ಅವರು ಉಳಿದಿದ್ದಾರೆ.